ಆತ್ಮೀಯರೇ, ನಮ್ಮೂರು mirle ಚಾನಲ್ಗೆ ಸ್ವಾಗತ. ನಾನು ಮಂಜುನಾಥ್ mirle. ಇವತ್ತು ನಿಮ್ಮನ್ನು ಮೈದುಂಬಿ ಹರಿಯುವ ಚುಂಚನಕಟ್ಟೆ ಕಾವೇರಿ ನದಿ ತೀರಕ್ಕೆ ನಿಮ್ಮನ್ನು ಕರ್ಕೊಂಡೋಗ್ತಾ ಇದ್ದೀನಿ. ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾದ ಚುಂಚನಕಟ್ಟೆ, ನಮ್ಮ ಮೈಸೂರು ಜಿಲ್ಲೆಯ ಚುಂಚನಕಟ್ಟೆ ಈಗ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನು ನೀವು ನೋಡಬೇಕು. ಒಂದು ದಿನದ ಪ್ರವಾಸಕ್ಕೆ ಹೇಳಿ ಮಾಡಿಸಿದಂತಹ ಒಂದು ಒಳ್ಳೆಯ ಸ್ಥಳ ಎಂದರೂ ತಪ್ಪಾಗಲಾರದು. ಹಾಗಾಗಿ ಶನಿವಾರ ಭಾನುವಾರ ರಜಾ ಇರುವಂಥ ಜನಗಳು ಈ ಒಂದು ಪ್ರೇಕ್ಷಣೀಯ ಸ್ಥಳ ಚುಂಚನಕಟ್ಟೆಗೆ ನೀವು ಬಂದು ಮೈ ಮನಸ್ಸನ್ನು ಕಣ್ತುಂಬಿಕೊಳ್ಳಬಹುದು. ನೋಡಿ, ಎಷ್ಟೊಂದು ಜನ ಇವತ್ತು ರಜಾ ಇರೋದರಿಂದ ತುಂಬ ಜನಗಳು ಅಲ್ಲಿಗೆ ಬಂದಿದ್ದಾರೆ. ನಾವು ಕೂಡ ಆ ಒಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಬಂದಿದ್ದು. ಒಂದು ಒಳ್ಳೆಯ ಪ್ರೇಕ್ಷಣೀಯ ಸ್ಥಳ ಅಂದರೂ ತಪ್ಪಾಗಲಾರದು. ಎಲ್ಲೆಲ್ಲೂ ಜಲರಾಶಿಯ ಮಧ್ಯೆ ತುಂತುರು ಮಳೆ ಹನಿಗಳ ಒಂದು ಸಿಂಚನ ಕೂಡ ಆಗ್ತಾಯಿತ್ತು. ದೂರದ ಊರಿಂದ ಬಂದಂತಹ ಜನಗಳು ಈ ಒಂದು ಕಾವೇರಿಯ ಒಂದು ನರ್ತನ ಅಂತಂದ್ರೆ ತಪ್ಪಾಗೋದಿಲ್ಲ. ಕಲ್ಲು ಬಂಡೆಗಳ ನಡುವೆ ಹರಿಯುತ್ತಿರುವ ನಮ್ಮ ಕಾವೇರಿ ತಾಯಿಯನ್ನು ಕಣ್ತುಂಬಿಕೊಳ್ಳಲು ಜನಗಳು ನೋಡಿ, ಈ ಒಂದು ಕಾವೇರಿಯ ಸೊಬಗು ಎಂದರೂ ಕೂಡ ತಪ್ಪಾಗೋದಿಲ್ಲ. ಯಾವ ರೀತಿ ಕಾಣ್ತಾ ಇದ್ದಾರೆ ನಮ್ಮ ಕಾವೇರಮ್ಮ. ಕಾವೇರಮ್ಮನ ಸೊಬಗು ನೋಡಬೇಕು ಅಂತ ಅಂದರೆ ನಮ್ಮ ಚುಂಚನಕಟ್ಟೆಗೆ ಒಂದು ಸರಿ ನೀವು ಬರಬೇಕು. ಯಾವ ರೀತಿಯ ಈ ಚುಂಚನಕಟ್ಟೆಯಲ್ಲಿ ಈ ಕಾವೇರಿ ತಾಯಿಯ ಒಂದು ಸೊಬಗನ್ನು ನಾವು ನೋಡ್ಬೋದು. ಜನಗಳು ಕೂಡ ಇವತ್ತು ಹಾಗೆ ಸೇರಿದ್ದಾರೆ. ಇನ್ನು ನಾಳೆ ನಾಡ್ದಂತೂ ತುಂಬ ಜನಗಳು ಬರುವ ಒಂದು ಮುನ್ಸೂಚನೆ ಇದೆ.
ಡೈರೆಕ್ಟರ್ ಇವತ್ತು ಯಾರು ತೆಗಿತಿದ್ರು?
ನೀವು ಹೀರೋ ಇಲ್ಲೇ ಹೋಯ್ತಾನೆ.
ನಿಂತ್ಕೊಳ್ಳೋದಾ? ನಿಂತ್ಕೊಳ್ಳೋದಪ್ಪ.
ದೊಡ್ಡ ಕೊಡು, ಒಂದು ದಿನಸಿ ಕವರ್, ದಿನಸಿ ಕವರ್.